वरा ಶ್ರೀರಾಮ ಶ್ರೀ ಶ್ರೀ ರಾಮ ಸೇವಾ ಮಂಡಳಿ ಅವರು ಚಂದ್ರಶೇಖರ್ ಮಡವಾಳ ಖಡ್ಗ ಅವರ ತಂಡದವರಿಂದ ಈ ಶ್ರೀರಾಮನವಮಿಯನ್ನು ಈ ವರ್ಷ ಈ ವರ್ಷ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದಾರೆ ಅಂತಂದರೆ ಇವ ಇದು ಅಯೋಧ್ಯೆಯಲ್ಲಿ ರಾಮ ಮಂದಿರ ಕಟ್ಟಿ ಮೊದಲನೇ ವಾರ್ಷಿಕೋತ್ಸವ ಆಗಿರೋದ್ರಿಂದ ತುಂಬ ವಿಜೃಂಭಣೆಯಿಂದ ಅದ್ಧೂರಿಯಿಂದ ಮಾಡ್ತಾಯಿದ್ದಾರೆ ಅದೇ ರೀತಿ ಜನಗಳು ಬಂದಿದ್ದಾರೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವ್ರಿಗೆ ಅವ್ರ ತಂಡದವ್ರಿಗೆ ಆರೋಗ್ಯ ಐಶ್ವರ್ಯ ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ಇನ್ನೂ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡಲಿ ಅಂತ ಆ ಶ್ರೀರಾಮ ಜ ಸೀತಾರಾಮ ಹತ್ರ ನಾನು ಕೇಳ್ಕೊತೀನಿ ಶ್ರೀರಾಮ ಸೇವಾ ಸಮಿತಿಯಿಂದ ಇದು ಇಪ್ಪತ್ನಾಲ್ಕನೇ ವರ್ಷ ಅದ್ಧೂರಿಯಾಗಿ ಇದ್ದೀವಿ ಈ ಕಾರ್ಯಕ್ರಮದಲ್ಲಿ ಅದೇ ಶ್ರೀರಾಮನ ಜಯಂತಿಗಾಗಿ ಈ ಕಾರ್ಯಕ್ರಮ ಈ ಕೊರೋನಾ ಬಂದಾಗ ಮತ್ತೊಂದು ಬಂದಾಗಲೂ ಅವಾಗೆಲ್ಲ ನಿಲ್ಲಿಸಿದ್ವಿ ಆದ್ರೂ ಆ ಟೈಮಲ್ಲೂ ನಾವು ಅತಿ ಉದ್ಯಮಣದಿಂದ ಕಾರ್ಯಕ್ರಮ ಅಂತೂ ಮಾಡ್ಕೊಂಡು ಬಂದಿದ್ದೀವಿ ಈಗ ಈ ಕಾರ್ಯಕ್ರಮಕ್ಕೆ ಅಡೆತಡೆ ಇದ್ರೂ ಏನೇ ಒಂದು ಇದ್ರೂ ಕಾರ್ಯಕ್ರಮನ ಯಶಸ್ವಿ ಆಗೋದಕ್ಕೆ ಒಂದು ನಾಲ್ಕೈದು ಜನ ನಮ್ಮಲ್ಲಿ ಭಾರಿ ಹೋರಾಟ ಮಾಡಿದ್ದಾರೆ ಈ ಕಾರ್ಯಕ್ರಮನ ಇನ್ನು ಮುಂದಕ್ಕೆ ಯಶಸ್ವಿಯಾಗಿ ನಡೆಸೋದಕ್ಕೆ ನಮ್ಮ ಇಡೀ ಮಂಜುನಾಥ ತಗೋರ್ದ ನಾಗರಿಕರು ನಮ್ಗೆ ಸಪೋರ್ಟ್ ಮಾಡಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕು ಅಂತ ನಾವು ಬೇಡ್ಕೊತೀವಿ ಇವತ್ತೇನೇನು ಅಂದರೆ ರಸನ್ಯವನ್ನು ಮಾಡಿಸಿದ್ದೀವಿ ಯಾಕಂದರೆ ರಾಮನಿಗೆ ಪ್ರಿಯವಾದದ್ದು ಕೆಂಚಣ್ಣ ಕರಿಯಂಗೆ ಪ್ರಿಯ ಪ್ರಿಯವಾದದ್ದು ಮತ್ತು ಈ ಶ್ರೀ ಶ್ರೀರಾಮನಿಗೆ ಏನೇ ಆದ್ರೂ ಈ ಹಾಕು ಮತ್ತೊಂದು ಹಾಕ್ತಾರಲ್ಲ ಆಗ ಹಾಕ್ಬೇಕಾದ್ರೆ ಇದು ಫೇಮಸ್ ಬೇಕೇ ಬೇಕಿದು ಹಲಸು ರಸಾಯನ ಅಂತೇಳಿ ಆ ಕಾರ್ಯಕ್ರಮ ಮಾಡಿದೀವಿ ಅದಾದಮೇಲೆ ಹೆಸರುಬೇಳೆ ಮಾಡಿದ್ದೀವಿ ಮಜ್ಜಿಗೆ ಪಂಕ ಅತ್ಯಂತ ಪ್ರಿಯವಾದದ್ದು ರಾಮನಿಗೆ ಮಂಜುನಾಥದವ್ರಲ್ಲ ಇದೇ ರೀತಿ ನಮ್ಗೆ ಸಪೋರ್ಟ್ ಮಾಡಲಿ ಅಂತ ನಾವು ಕೇಳ್ಕೊಂತೀವಿ ಅವ್ರನ್ನ ಮನವಿ ಮಾಡ್ತೀವಿ ಯಾಕಂದರೆ ನಾವು ಒಬ್ಬರೇ ನಿಂತ್ಕೊಂಡು ಕಾರ್ಯಕ್ರಮ ಅದು ಇಡೀ ನಮ್ಮ ಮಂಜುನಾಥಗ್ರದ್ದವ್ರು ಸಪೋರ್ಟ್ ಕೊಟ್ಟಿರೋದಕ್ಕೆ ಮತ್ತೆ ಇಕ್ಕ ಪಕ್ಕದ ಅಂಗಡಿ ನೀವು ಮಾಡಿ ಅಂತ ಹೇಳಿರೋದಕ್ಕೆ ನಾವು ಆರಾಮಾಗಿ ನಾವು ಕಾರ್ಯಕ್ರಮ ಇರೋದು ಇಲ್ಲ ಮಾಡೋಕೆ ಇರಲಿಲ್ಲ ನಾನು ಇದು ಚಂದ್ರಶೇಖರ್ ಅಂತ ಶ್ರೀರಾಮ ಸೇವಾ ಸಮಿತಿ ಅಧ್ಯಕ್ಷ ವತಿಯಿಂದ ನಾನು ಪ್ರಕಾಶ್ ಅಂತ ಮಂಜುನಾಥ ನಗರ ಪರವಾಗಿ ಸಾರ್ವಜನಿಕರ ಪರವಾಗಿ ಮಾತಾಡ್ತಾ ಇದ್ದೀನಿ ಇನ್ಮೇಲೆ ಮುಂದಕ್ಕೆ ಒಳ್ಳೆ ಮಳೆ ಬರಲಿ ಭಗವಂತ ಕರುಣಿಸಲಿ ನಾ ಪ್ರಾರ್ಥನೆ ಮಾಡ್ತಿದ್ದೀವಿ ಯಶಸ್ವಿಯಿಂದ ಮಾಡ್ತಿದ್ದೀವಿ ಇಲ್ಲಿ ಮಜ್ಜಿಗೆ ಪಾಂಡ್ಕ ಹೆಸರು ಬೇಳೆ ಮತ್ತು ರಾಮನಿಗೆ ಪ್ರೀತಿಯಾದ ರಸಾಯನ ಎಲ್ಲ ಮಾಡಿದ್ದೀವಿ ಇನ್ನೂ ಹೆಚ್ಚು ಸಂಕ್ರಮಿ ಇನ್ನೂ ಹೆಚ್ಚು ಜನದಲ್ಲಿ ಬಂದು ಸಹಕರಿಸಬೇಕು ಮತ್ತು ಮಂಜುನಾಥ್ ನಗರ ನಾಗರಿಕರು ನಮಗೆ ಸಹಕಾರ ಮಾಡಬೇಕು ಅಂತ ಕೇಳ್ಕೊತೀನಿ ಭಗವಂತನ ಕೇಳ್ಕೊಳ್ಳೋದೇನು ಅಂದರೆ ಈ ಸರಿ ಮಳೆ ಇಲ್ಲ ಬರಗಾಲ ಬಂದಿದೆ ಆ ಭಗವಂತ ಕರುಣಿಸಲಿ ಎಲ್ರಿಗೂ ಮಳೆ ಕೊಡಲಿ ಶ್ರೀರಾಮಚಂದ್ರ ಪ್ರೇರಣೆಯಿಂದ ಮ ಸುಭಿಕ್ಷವಾಗಿ ನಡೀಲಿ ಎಲ್ಲರೂ ಸಂತೋಷವಾಗಿರಲಿ ಸುಖ ಸಂತೋಷ ಆನಂದ ಆರೋಗ್ಯವಾಗಿರಲಿ ಜೈ ಶ್ರೀರಾಮ್ ವಿಜನಾಥ ನಗರದ ನಲವತ್ತೆರಡನೇ ವರ್ಷದಲ್ಲಿ ಎಲ್ಲ ನಾಗರಿಕರು ಒಟ್ಟಾಗಿ ಸೇರಿ ಇಪ್ಪತ್ನಾಲ್ಕನೇ ವರ್ಷ ಶ್ರೀರಾಮನವಮಿಯನ್ನು ಭಾರಿ ಅದ್ಧೂರಿಯಾಗಿ ನಿರ್ವಹಿಸದಾಗಿ ನಿರ್ವಹಿಸ್ತಾ ಇದ್ದಾರೆ ಇಲ್ಲಿ ಭಾರಿ ಜನಸಂಖ್ಯೆಯಲ್ಲಿ ಒಂದು ನೀರು ಪಾನಕ ಹೆಸರು ಬೇಳೆ ಆಮೇಲೆ ಕೋಸಂಬರಿ ಎಲ್ಲ ತಗೊಂಡು ಹೋಗ್ತಾ ಇದ್ದಾರೆ ಇದು ನಮ್ಮ ರಾಮ ಜನ್ಮ ಭೂಮಿ ಇವತ್ತು ಸೃಷ್ಟಿಯಾಗಿದ್ದ ಮೊದಲನೆಯ ಇದು ಶ್ರೀರಾಮನವಮಿ ನಾವು ಇಪ್ಪತ್ತ್ ವರ್ಷ ಇದು ಇಪ್ಪತ್ನಾಲ್ಕನೇ ನಮ್ಮದು ಇದು ವಾರ್ಷಿಕೋತ್ಸವ ಶ್ರೀ ರಾಮ ಮಂದಿರ ಕಟ್ಟಿದ್ರಲ್ಲ ಇದು ಮೊದಲನೆಯ ಶ್ರೀರಾಮನವಮಿ ಆದರೆ ದೇಶಾದ್ಯಂತ ಇದು ಎಲ್ಲ ಕಡೆಯೂ ಆ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದಾರೆ ನಮ್ಮ ಕರ್ನಾಟಕದಲ್ಲಿ ಬರ ಪರಿಹಾರ ಇದೆ ಬರ ಪರಿಹಾರ ಅಂದರೆ ನಾವು ಶ್ರೀರಾಮನಲ್ಲಿ ಶ್ರೀ ಶ್ರೀರಾಮನವಮಿ ಆಗಿ ನಾಲ್ಕು ಐದು ಮೂರು ದಿವಸದಲ್ಲಿ ಭಾರಿ ಮಳೆ ಇದೆ ಅದುದರಿಂದ ನಾವು ಭಗವಂತನಲ್ಲಿ ಪ್ರಾರ್ಥಿಸುತ್ತೇವೆ